ಲೇ, ನಾವು ಬಡ್ರಾಗೆ ಯಾಕೆ ಉಳ್ದೀವಿ ಅನ್ನೋದು ಗೊತ್ತೈತಿ ಲೇ ನಿನಗೆ?
ಇಲ್ಲ ಇಲ್ಲ, ಅದ್ ಗೊತ್ತಿದ್ರೆ ನಾ ಯಾಕೆ ಗುಡ್ಡಕ್ಕೆ ಬರ್ತಿದ್ನಿ.
ಸುಖ್ಯ ವಾರ ಗಂಟ್ಲೆ ಮುಕುಳಿ ಹೇರುವಂಗ ದುಡದ ಮನೆಗೆ ಕಾಯಿಪಲ್ಯ, ಕಾಳ ಕಡಿ, ರೇಷನ್ ಅಷ್ಟಷ್ಟು ಖರ್ಚು ಮಾಡಿ ಉಳ್ಸೋದ್ರೊಳಗ ಮುಕುಳಿ ಹರಿದ ಹನ್ನೆರಡಾಗಿರ್ತೈತಿ. ಅದ್ರೊಳಗ ಈ ದೀಪಾವಳಿ, ದಸರಾ, ಪಾಡಿ, ಉಗಾದಿ ಬಂದು ಅಂದ್ರ ಮುಗದ ಹೋತ. ಮತ್ತ ನಾವ ಸಾಲಕ್ಕ ಗಂಟು ಬೀಳ್ಬೇಕ. ಆ ಸಾಲ ತೀರ್ಸ್ಬೇಕಾದ್ರ ಮತ್ತೊಂದ್ ಸಾಲ, ಮತ್ತೊಂದ್ ಸಾಲ ತೀರ್ಸ್ಬೇಕಾದ್ರೆ ಇನ್ನೊಂದ್ ಸಾಲ. ಹಿಂಗಾಗೆ ನಾವು ಬಡ್ರಾಗಿ ಉಳಿದೇವ. ಇನ್ನು ಶ್ರೀಮಂತ ವಿಚಾರಕ್ಕೆ ಬಂದ್ರ ಹುಟ್ಟತನ ಯಾರು ಶ್ರೀಮಂತರಲ್ಲಿ ತಮ್ಮ. ನಾವು ಮಾಡೋ ಪಾಪ ಪುಣ್ಯಗಳ ಮೇಲೆ ಬಡವ ಶ್ರೀಮಂತ ಅನ್ನೋದು ನಿರ್ಧಾರ ಆಗಿರ್ತೈತಿ.
ಹೆಂಗ್ ಕಾಕ?
ಹೆಂಗ? ಜಾಸ್ತಿ ಒಳ್ಳೇದ್ ಮಾಡಿದ್ರ ಬಡವ್ರ ಆಯ್ತು, ಜಾಸ್ತಿ ಕೆಟ್ಟದ್ ಮಾಡಿದ್ರ ಶ್ರೀಮಂತ ಆಯ್ತು. ಎಷ್ಟೇ.
ಕಾಕ, ನೀ ಹೇಳೋದು ಒಂದು ತಿಳಿಯಲಾಗೈತಿ ನನಗೆ.
ವಿಷಯ ಬಹಳ ಸಿಂಪಲ್ ಐತಮ್ಮ, ನೀ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹೇಳ್ತೀನಿ ಕೇಳ. ಶ್ರೀಮಂತರ ಆಗ್ಬೇಕಾದ್ರ ನೀ ಮಾಡಬೇಕಾಗಿದ್ದಿಷ್ಟ, ಇನ್ನೊಬ್ಬರಿಗೆ ಮೋಸ ಮಾಡುದು, ಇಬ್ಬರು ಜಗಳದೊಳಗ ನಡು ಹೋಗಿ ಹಿಡ್ತಾನ ಮಾಡುದು, ಕಮಿಷನ್ ಹೊಡಿಯೋದು, ದೋ ನಂಬರ್ ದಂಧೆ ಮಾಡುದು, ಅಂತಾನು ತಲೆ ಒಳಗ ಸುಳ್ಳು ರಾಜಕೀಯ ಮಾಡುದು, ಬರ್ರಿ ಹುಳ ನುಂಗುದು, ಗಾಂಡ ಬಿಟ್ಟಾರ ಗಾಂಡ ಸತ್ತಾರ ಸರ್ಕಾರದಿಂದ ಅದನ್ನ ಕೊಡಿಸ್ತೀನಿ ಇದನ್ನ ಕೊಡಿಸ್ತೀನಿ ಅಂತ ಮಣ್ಣು ಕೊಟ್ಟು ಬಿಡುದು.
ಕಾಕ, ಹಂಗಂದ್ರ ನಾವು ಪುಣ್ಯವಂತರಂತಿ?
ಬಡ್ರು ಅಂತ ಪುಣ್ಯವಂತರು ಈ ಜಗತ್ನಾಗ ಯಾರು ಇಲ್ಲ ತಮ್ಮ. ಬಡ್ರ ಮನ್ಯಾಗ ಬಡತನ ಇರ್ಬೋದು ತಮ್ಮ, ಆದ್ರ ನೆಮ್ಮದಿ ಇರ್ತೈತಿ. ಊಟಕ್ಕ ಕಷ್ಟ ಇರ್ಬೋದು ತಮ್ಮ, ಆದ್ರ ಇದ್ದದ್ರೊಳಗ ಹಂಚ್ಕೊಂಡ್ ತಿನ್ನೋ ಗುಣ ಇರ್ತೈತಿ ಅವ್ರ ಕಡೆ. ಮೈ ತುಂಬ ಸಾಲ ಇರ್ಬೋದು ತಮ್ಮ, ಆದ್ರ ನಮ್ಮವರು ತಮ್ಮವರು ಬಂಧು ಬಳಗ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಹಿಡ್ಕೊಂಡ್ ಹೋಗು ಚಲೋ ಒಳ್ಳೆ ಮನ್ಸು ಇರ್ತೈತಿ.
ಕಾಕ, ಹಂಗಂದ್ರ ಶ್ರೀಮಂತರ ಮನ್ಯಾಗೂ ಮಂದಿ ಬಾಳ ಇರ್ತೈತಲ್ಲ?
ಎಲ್ಲಿ ಹೊಲಸು ಜಾಸ್ತಿ ಇರ್ತೈತಿ ಅಲ್ಲಿ ನನಗಳು ಬಾಳ ತಮ್ಮ, ತಿಳ್ಕೊಳ್ಳಿ, ಗೊತ್ತಾತು?
ಕಾಕ, ಇವತ್ ಯಾಕ ನೀ ತುಂಬಾ ಒಳ್ಳೊಳ್ಳೆ ಮಾತುಗಳು ಹೇಳಕ್ಕಂತ ಅನ್ಸಾಕ್ತಿಲ್ಲ?
ಹೇಳ್ಬೇಕಲ್ಲಿ ಮನುಷ್ಯ ಸತ್ಯನೇ ಹೇಳ್ಬೇಕ. ಅದಕ್ಕ ನಾ ಕುಡ್ದಾಗ ಸತ್ಯನೇ ಹೇಳ್ತಾನ, ಅದಕ್ಕ ನನ್ ಮುಂದೆ ಯಾರು ಬರಂಗಿಲ್ಲ.
ಹ್ಞೂ ಹ್ಞೂ ಸತ್ಯಾನು ಹೇಳ್ತಿ, ಆದ್ರೆ ಹೇಳೋ ರೀತಿ ಹೇಳಂಗಿಲ್ಲ ನೀ. ಅದಕ್ಕೆ ನಿನ್ ಮುಂದೆ ಯಾರು ನಿಲ್ಲಂಗಿಲ್ಲ.
ಅದ್ ಬಿಡ್ಲಿ ತುಕ್ಯ.
ರೊಕ್ಕ ಇದ್ದಾಗ ಹಬ್ಬ ಇರಂಗಿಲ್ಲ, ಹಬ್ಬ ಇರ್ಲಾರ್ದಾಗ ರೊಕ್ಕ ಬರಂಗಿಲ್ಲ. ನಾವು ಹಬ್ಬ ಮಾಡ್ಲಿಲ್ಲ ನಮ್ಮಾಕಿ ನಮ್ಮನ್ನ ಬಿಡಂಗಿಲ್ಲ. ಅದಕ್ಕೆ ಹೆಂಗ್ ಮಾಡುದಿಲ್ಲ ತುಕ್ಕಿಯಾಗ?
ಹೆಂಗ ಮಾಡುದಂದ್ರ ರೊಕ್ಕ ಇದ್ದಾರ ಕಡೆ ಸಾಲ ಕೇಳುದು.
ರೊಕ್ಕ ಇದ್ದವ್ರ ಕಡೆ ಸಾಲ ಕೇಳುದು ಅದು ಮಾಡಿದ ತಮ್ಮ. ಹಂಗ ಹಂಗ ಎಲ್ಲಾ ಅವ್ರು ಮಾತಾಡಿದ ಮಾತುಗಳು ಎಲ್ಲ ಮನಸ್ಸೊಳಗೆ ಇಟ್ಟುಕೊಂಡ್ ಹೊಳ್ಳಿ ಹೋಗಿ ಅವ್ರ ಕಡೆ ದೇನೆ ಕೇಳಿದ್ರು ದೊಡ್ಡ ಧಿಮಾಕ ಮಕ್ಕಳದ ಅವ್ರದೊಂದು.
ದಿಮಾಕ ಹೆಂಗ ಕಾಕ?
ಬಾರ್ದಾಗ ಸೆರೆ ಕುಡಿ ಮುಂದ ಅಮಾಸಿ ಹುಣ್ಣಿಮೆ ನೋಡ್ಲಾರ್ದ ಮಕ್ಕಳ ದಿನೇ ಕೇಳುವಾಗ ಅಮಾಸಿ ಹುಣ್ಣಿಮೆ ನೋಡ್ತಾರ. ಇನ್ನ ಇದನ್ನ ಬಿಡ, ಇನ್ನೊಂದ್ ಕೆಲವೊಂದ್ ಮಂದಿ ಮಿಂಡ್ರಿ ಮಕ್ಕಳಿದಾರ, ಅವ್ರು ಕೊಡು ಎರಡ್ ಸಾವಿರ ರೂಪಾಯಿಕ ಹತ್ತು ರೂಪಾಯಿ ಬಡ್ಡಿ ಇಪ್ಪತ್ತು ರೂಪಾಯಿ ಬಡ್ಡಿ ಏನ್ ಇಡಾಕ ತಗೊಂಡ್ಬಂದಿ ಸಾಮಾನ, ಬಂಗಾರ ತಗೊಂಬಂದೇನ ಜಾಮೀನು ತಗೊಂಬಂದೇನ ಅಂತ ಕೇಳ್ತಾರ ಮಿಂಡ್ರಿ ಮಕ್ಕಳ. ಇದನ್ನ ಬಿಡ, ಇನ್ನು ಮೂರನೇ ಸುಳಿ ಮಕ್ಳು ಇದಾರ, ಅವ್ರು ಸಾವಿರ ರೂಪಾಯಿ ಕೊಟ್ರೆ ಐದುನೂರು ರೂಪಾಯಿ ಅವ್ರ ತಿಂದು ಕೂಡ ಅವನನ್ನ ಮೋಜ್ ಮೆಣಸಿನ ಮಾಡಿ ಮುಕ್ಕಳಿ ಹರಿದು ಹೋಗ್ಬಿಟ್ಟಿರ್ತಾರ. ಅಲ್ಲ, ಇಂಥ ಹಲಕಟ್ ಹರಾಮ್ ಕೂರ್ ಸುಳಿ ಮಕ್ಕಳಿಗೆ ಯಾಕೆ ಅರ್ಥ ಆಗಂಗಿಲ್ಲ? ಹಣ ಆಗಲಿ ಅನ್ನ ಆಗಲಿ ಹಂಚ್ಕೊಂಡು ತಿಂದಾಗನ ನೆಮ್ಮದಿ. ಅವ್ರ ನೆಮ್ಮದಿಯಾಗಿರ್ತಾರ. ಕರ್ಮ ಅನ್ನೋದು ಯಾರನ್ನೂ ಬಿಡಂಗಲ್ಲ. ಒಂದಿಲ್ಲ ಒಂದ್ ದಿವಸ ಅವ್ರಿಗೆ ತಿರುಗೇ ತಿರುಗ್ತೈತಿ.
ಕಾಕ ಕಾಕ ಈ ಮಾತು ನೀ ಹೇಳಿದ್ರೆ ಚೆನ್ನಾಗಿ ಕಾಣೋದಿಲ್ಲ.
ಮತ್ತೆ ಯಾರು ಹೇಳ್ಬೇಕಲ್ಲಿ?
<laughs>
<laughs> ನೆಮ್ಮದಿ ತಗೋ. ಹಣದಿಂದ ಏನ್ ಬೇಕಾದ್ರೂ ತಗೊಳಕ್ ಸಾಧ್ಯ ಅಂದ್ರೆ ಹಣದಿಂದ ನೆಮ್ಮದಿ ತಗೋ, ಸಾಧ್ಯನಾ?
ಅಯ್ಯ,
ಎಲ್ಲಾ ಹಣನೂ ನೀನೇ ಇಟ್ಕೊಂಡ್ಬಿಟ್ರೆ ನೆಮ್ಮದಿ ಸಿಗುತ್ತಾ? ನಿನ್ಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೊಂಡು ಮಿಕ್ಕಿದ್ದನ್ನ ಹಂಚು. ನೀನ್ ಹಂಚೋ ಹಣದಿಂದ ಹತ್ತು ಜನಕ್ಕೆ ಉಪಯೋಗ ಆಗ್ಬೇಕು ಅಂತ ಕೆಲಸ ಮಾಡು, ನೆಮ್ಮದಿ ತನಗ್ ತಾನೇ ಸಿಗುತ್ತೆ.
ಹಂಚ್ತೀನಯ್ಯ.
ಹಾ, ಹಂಚು. ದೇವ್ರ ಮನಸ್ಸು ಕೊಟ್ಟಾಗ ಹಂಚ್ಬಿಡ್ಬೇಕು, ಆಗ್ಲೇ ನಿನಗ್ ನೆಮ್ಮದಿ, ಇನ್ನೊಬ್ಬರಿಗೆ ಉಪಕಾರ. ಆ ಹಂಚು.
ಆಗ್ಲಯ್ಯ, ಹಂಚುತ್ತೀನಿ.
<laughs> ನಿಮ್ಗೆಲ್ಲ ಏನ್ ಬೇಕು?
ದೇವ್ರ ಆಶೀರ್ವಾದ ತಗೊಳಕ್ ಬಂದಿ ಸ್ವಾಮಿ.
ದೇವ್ರ? <laughs> ಮನುಷ್ಯನ ದೇವ್ರು ಮಾಡ್ಬೇಡಿ, ಅದು ಒಳ್ಳೇದಲ್ಲ. ನಿಮ್ ನಿಮ್ ಕೆಲ್ಸಾನೇ ನಿಮಗ್ ದೇವ್ರು, ಅದನ್ನ ನೋಡ್ಕೊ ಹೋಗಿ ಹೋಗಿ.
ಆಹಾ, ಎಂತ ಮಾತು ಹೇಳಿದ ದಾದಾ. ಆ
ಅದನ್ನ ಬಿಡು ತುಕ್ಯ. ಈಗ ನನಗೆ ಎರಡ್ ಸಾವಿರ ರೂಪಾಯಿ ಬೇಕ, ಏನ್ ಮಾಡುದು?
ನಾನು ಅದನ್ನೇ ಯೋಚನೆ ಮಾಡತ್ತ ನೋಡ್ ಕಾಕ.
ಯಾರ ಮನೆ ತುಡಿಗೆ ಹೋಗೋಣ ತುಕ್ಯ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಿಂದೆ ನಡೆದದ್ದು ಮುಂದೆ ನಡೆಯೋದು ಎಲ್ಲ ತೋರಿಸೋ ಬೆಳಕು ಕಾಣ್ತದ.
ಸರಿ ಹಾಗಾದ್ರೆ ಯಾವ್ದಾರ ಮನಿ ಲೂಟಿನ ಮಾಡೋಣ.
ಆ ಕುಡಿದ ನಿಷೇಧದೊಳಗ ನಾ ಏನಾದ್ರು ಬಡಬಡಿಸಿರ್ತೇನೆ, ಅದನ್ನ ಸೀರಿಯಸ್ ಆಗಿ ತಗೋಬೇಡ.
ನೋಡ್ಕಕ್ಕ, ವಾರ ಪೂರ್ತಿ ದುಡಿದ್ರು ನಮ್ಮ ಕೈಗೆ ಹತ್ತೋದು ಸಾವಿರದ ಸಾವಿರದ ಐನೂರು ರೂಪಾಯಿ ಅಷ್ಟ. ಇನ್ನು ಗೌರ್ಮೆಂಟ್ ಜಾಬ್ ಸಿಗುತ್ತೆ ಅನ್ನಕ ನಾ ಏನು I S ಅಲ್ಲ, ನೀ ಏನು ಕೆ ಎಸ್ ಅಲ್ಲ.
ಶಿವಂತ ಪಾಸಾಗಿ ಅಲ್ಲಿ
ಹಾ, ಎಂತ ಒಳ್ಳೆ ಮಾತು ಹೇಳಿದ್ವಿ. ಸೆವೆಂತ್ ಪಾಸ್ ಆಗಿದ್ದಕ್ಕ ನರೇಂದ್ರ ಮೋದಿ ಅವ್ನ ಸೀಟ ಬಿಟ್ಟು ಕೊಡ್ತಾನ ನಮಗ. ಹೇಳುದು ಕೇಳಪ್ಪ ಫಸ್ಟ್. ಇನ್ನ ಸಾಲ ಕೇಳ್ತೀವಿ ಅಂದ್ರ ನಮ್ಮ ಕಡೆಯವ್ರು ಹೆಂಗದಾರ ಅಂತೇಳಿ ನೀನೇ ಹೇಳಿ. ಇವೆರಡಕ್ಕಿಂತ ಯಾವ್ದ್ರ ಮನೆ ಲೂಟಿ ಮಾಡೋದು ಬೆಟರ್ ಅಲ್ಲನ?
ಕಲ್ಲರ ಕೊಡ್ಲಿ ಒಂದ್ ತೂತಿಯ.
ಅಕ್ಕ, ನಾ ಹೇಳ್ಬೇಕು ಹೇಳ ಫಸ್ಟ್.
ಹಾಯ್ ಡಾರ್ಲಿಂಗ್, ಏನ್ ಸಮಾಚಾರ? ದೀಪಾವಳಿ ಅದಕ್ಕೇನ್ ಬೇಕೀಗ?
IPhone iPhone.
IPhone ನೀ ಕೇಳಿದ್ರ ಚಂದ್ರನ ತಂದ್ ಕೊಡ್ತೀನಿ.
ನನಗ ಐಫೋನೇ ಬೇಕು.
ಹಾ ಹಾ ಸಂಜೆಕ್ ಮಡಿ ಕಡೆ ಬಾ, ತಂದ್ ಕೊಡ್ತಾನ.
So sweet of you, love you ಚಿನ್ನ.
Love you too baby. ಏನಕ್ಕಿ ಈ ಕಾಲ್ ಮಾಡ್ತಾಳ? ಮತ್ತೆ ಅಕ್ಕಿನ ಜೊತೆ ಮಾತಾಡೋದೇನ್ರ ಈಕಿ ಗೊತ್ತಾಗ್ತಾರ? ಬೇಬಿ, ನಾನ್ ಭಾಗೀರಥಿ ಎತ್ತಿ ಕಾಲ್ ಮಾಡತ್ತಾಳು, ಆಮೇಲೆ ಮಾಡ್ತೀನ. ಹಾ ಹೇಳ ಅದ್ದೆ.
ಮಾಮ, ಏನ್ ಮಾಡಕತ್ತಿ?
ಕೈ ಕೈ ನೀರಸಕ್ ಬಂದಾನೆ ಹೇಳಿ.
ದೀಪಾವಳಿ ಬಂದೈತಿ.
ನಿನಗೂ ಬರ್ತಾ?
ಹಂಗಂದ್ರೆ ಏನು ಮಾಮ?
ಏನಿಲ್ಲ, ಹೇಳ, ನೀ ಏನ್ ಬೇಕು ದೀಪಾವಳಿಗೆ?
ಸ್ಕೂಟಿ.
ಸ್ಕೂಟಿಯ? ಸ್ಕೂಟಿ ಅದೇ ಕಾರ ಕೊಡಿಸಿದ್ರಲ್ಲೇ.
ಏಳೇ ಜನ್ಮಕ್ಕೂ ನೀನೇ ಬೇಕು ಮಾಮ ನನಗೆ.
ಏ ಅಪ್ಪಿ, ಬಾಯ್ಲಿ.
ಏ ಬೇಬಿ, ಒಂದ್ ನಿಮಿಷ, ಆಮೇಲೆ ಮಾಡ್ತೀನಿ.
ಯಾರು ಅಪ್ಪಿ ಫೋನ್ಯಾಗ?
ಕಿಸ ಸಾಕ ಯಾರ ಫೋನ್ದಾಗ?
ನಮ್ಮ ಅತ್ತಿ ಮಗಳ.
ಮತ್ತೆ ಇಬ್ಬರ ಜೊತೆ ಮಾತಾಡತ್ತಿ?
ನಮ್ ಸಣ್ಣತಿ ದೊಡ್ಡತಿ ಮಕ್ಳು.
ಮತ್ ಮೊಬೈಲ್ದೊಳಗ ಏನೇನ ಹೇಳತ್ತಿದ್ದಲ್ಲೋ, ಕಾರ, ಸ್ಕೂಟಿ, ಬೈಕ್, ಬಂಗಾರದು ಅಂತೇಳಿ.
ದೀಪಾವಳಿ ಬರ್ತಲ ಕಾಕ, ಅದಕ್ಕ ನಮ್ಮ ಅತ್ತಿ ಮಕ್ಳ ಗಿಫ್ಟ್ ಕೇಳತ್ತಿರು, ಅದನ್ನ ಮಾತಾಡತ್ತಿ.
ಗಿಫ್ಟಾ?
ಅವನವ್ನು ಗಿಫ್ಟ್ ನೆಟ್ ಉದ್ದಿಲ್ಲ ಇವ್ರು, ಗಿಫ್ಟ್ ಕೊಡ್ಸೋಟು ದೊಡ್ಡವ್ರ ಅದನ್ನ ಮಕ್ಳವ್ರ.
ಅಪ್ಪಿ, ರೊಕ್ಕ ಎಲ್ಲಿಂದ ತರ್ತಿ ಅಪ್ಪಿ ಗಿಫ್ಟ್ಕ?
ನಮ್ಮ ಅಪ್ಪನ ಬ್ಯಾಗ್ ತಗೊಂಬಂದ್ ನೋಡು ಕಾಕ.
ಮತ್ತ್ಯಾರೋ ಸಾವ್ಕಾರ ಫೋನ್ಯಾಗ?
ನಮ್ ಲಕ್ಷ್ಮಿ ಅತ್ತಿ ಮಗಳು. ಹಾ ಹೇಳ ಪೂಜಾ. ಹಲೋ ಪೂಜಾ, ಕಾಲೇಜ್ ಹೋಗಿದ್ದಿ? ಭಾಗ್ಯ ಆಂಟಿ, ಶೇರಾ ಆಂಟಿ ಆರಾಮದಾರು? ಹೋಗ್ರ ಮಂಗ್ಯಾನ ಮಕ್ಕಳ್ರ. ದೀಪಾವಳಿಗೆ ನೆಕ್ಲೆಸ್ ತರತಿದ್ದಿ, ಎಲ್ ಸಿಕ್ಕಿ?
ಕಾಕ, ಇವ್ರ ಅಪ್ಪನ ಮನಿ ಲೂಟಿ ಮಾಡ್ರಿ ಹೆಂಗ?
ಹಾ,
ಎಲ್ಲಿ?
ಎಲ್ಲಿದೆ ಶೂರ?
ಇಲ್ಲೇ ಇದನ್ನ ಮಡ್ಯಾಗ
ಏನಾತ ರೊಕ್ಕದ ವ್ಯವಸ್ಥೆ?
ಅದಕ್ಕ ಬಂದನ.
ನೀ ಬೆಳಗ್ಗಿಂದ ಹೋಗಿ ರಾತ್ರಿ ಬಂದ್ ಹಾಡ ಹಾಡೋದ್ ನನಗ್ ಗೊತ್ತೈತಿ. ಸಿದ್ದರಾಮಯ್ಯ ಎರಡ್ ಸಾವಿರ ರೂಪಾಯಿ ರೊಕ್ಕ ಜಮಾ ಆಗ್ಯಾವು, ಹಬ್ಬಕ್ಕ ಸಂತಿ ತರಾಕ್ ಹೋಗುಣ ಬಾ.
ಚಲೋ ಆತಲ್ಲ ಮತ್ತ.
ಹ್ಮ್, ಆಗ್ಯಾವ, ಬಾ ಬಾ.
ನನಗೂ ಗೊತ್ತಾದ, ದುಡ್ಡು ಜಮಾ ಆಗ್ಯಾವತ್ತ. ತೆಗಿ ಮನ, ಇನ್ನೇನ್ ಲೂಟಿ ಮಾಡ್ತಿ, ನಡಿ ಹೋಗುಣ. ಕಾಕ, ಮತ್ ತಂದೆ ಬರ್ತಾನೆ.
ಮುಂದು ಬೆಳಗ್ಗೆದಿಂದ ಫೋನ್ ಹಚ್ಚತ್ತಾನೆ ಯಾಕೋ.
ಪಾಪ, ದೀಪಾವಳಿಯಾಗ ಏನ್ರ ಒಂದು ಸಂಕಟ ಇರ್ಬೇಕು. ಹೇಳ್ ಹೇಳ್ ಹೇಳ.
ಹಲೋ, ಹೇಳ.
ಏನಪ್ಪ, ಬೆಳಗ್ಗಿಂದ ಕಾಲ್ ರಿಸೀವ್ ಮಾಡ್ತಾ ಇಲ್ಲ?
ಕೆಲ್ಸ ಇತ್ತಲ್ಲ, ಬಂದಿದ್ನಿ.
ಏನಪ್ಪ ಕೆಲಸ ಅಂತದ್ ನಿಂದ?
ಇದ್ನ್ಯಾಳ ಒಂದ್ ಸ್ವಲ್ಪ ಯಾಕ
ಏನಿಲ್ಲ, ನಿನ್ನೆ ಇಪ್ಪತ್ತೈದು ನಂಬರ್ ಹತ್ತೈತಿ, ಅದಕ್ಕ ನಿನ್ನ ತುಕ್ಯಾನ ಕರಿಯಾಕ ಫೋನ್ ಹಚ್ಚಿದ್ನಿ.
ಹತ್ತೈತಿ ಮತ್ತ ಆತ ದೀಪಾವಳಿ ಹುರ್ಪ ಆತ.
ಅದಕ್ಕ ಫೋನ್ ಹಚ್ಚಿನೋ ಅಣ್ಣ. ತುಕ್ಯ ನೀನು ಇಬ್ರು ಬಂದ್ ಬಿಡ್ರಿ ಈ ಕಡೆ.
ಹಾ, ಹಂಗಾದ್ರೆ ಎಲ್ಲ ಬಸ ಅಂತ ತಗೊಂಡೇನೈತಿ, ನೀರಿನ ಟ್ಯಾಂಕರ್ ಹತ್ತಿಲ್ ಬಂದ್ಬಿಡ.
ನಾನು ಬನ್ನಿ, ನಾನು ಬನ್ನಿ.
ಬಾ ಬಾ.
ಹಾ, ಇಬ್ರು ಖುಷಿ ಬರ್ತೀವಿ ಸದ್ಯ.
ಬಾ ಬಾ.
ಹ್ಯಾಪಿ ದೀಪಾವಳಿ.